ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಕೆ ಆರ್ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ L B A P D ಎಫ್ಸ್ಗಳನ್ನು ಮಾಡ್ತಾ ಇದ್ದೆ. ಸೊ ಸಮಾಜ ವಿಜ್ಞಾನ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಈ L B A P D ಎಫ್ಸ್ಗಳು ತುಂಬ ಒಂದು ಯೂಸ್ಫುಲ್ ಆಗ್ತವೆ ಅಂತಂದು ಹೇಳಬಹುದು. ಹತ್ತನೇ ತರಗತಿ ಎಲ್ ಬಿ ಎ ಆಧಾರಿತ ಭಾರತದ ವಿದೇಶಾಂಗ ನೀತಿ ಮತ್ತು ಜಾಗತಿಕ ಸವಾಲುಗಳು ಎಂಬುದ ಪಾಠದ ಎಲ್ ಬಿ ಎ ಕ್ವಶನ್ ಆನ್ಸರ್ಸ್ಗಳನ್ನು ಇವತ್ತಿನ ಒಂದು ಕ್ಲಾಸ್ನಲ್ಲಿ ನೋಡೋಣ. ಸೊ ಇದರಿಂದ ಇದಕ್ಕಿಂತ ಮೊದಲು ಹಲವಾರು ಟೆಂತ್ ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟಂಗೆ ಹಲವಾರು ವೀಡಿಯೋಸ್ಗಳನ್ನು ಮಾಡಿ ಹಾಕಿದ್ದೇನೆ. ಸೊ ಆ ಎಲ್ಲ ಒಂದು ವೀಡಿಯೋಗಳನ್ನು ನೋಡಿ. ಮುಂಬರ್ತಕ್ಕಂಥ ಟಿ ಇ ಟಿ ಆಗಿರ್ಬೋದು, G P S T R, H S T R ಮತ್ತು ಬೇರೆ ಬೇರೆ ಎಕ್ಸಾಮ್ದಲ್ಲಿ ನಿಮಗೆ ಸಮಾಜ ವಿಜ್ಞಾನ ವಿಷಯದಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಪಡೀಲಿಕ್ಕೆ ಇವು ಸುಲಭಕಾರಿ ಅಂತಂದೇ ಹೇಳಬಹುದು. ಎಸ್, ಇಲ್ಲಿ ಬನ್ನಿ ನೋಡ್ತಾ ಹೋಗೋಣ. ಇಲ್ಲಿ ಮೊದಲಿಗೆ ಎಮ್ ಸಿ ಕ್ಯೂ ಕ್ವಶನ್ ಆನ್ಸರ್ಸ್ಗಳು ಇರ್ತವೆ ಅಂತಂದೇ ಹೇಳ್ಬೋದು. ಇಲ್ಲಿ ಮೊದಲನೇದಾಗಿ ಭಾರತದ ವಿದೇಶಾಂಗ ನೀತಿಯ ಪಿತಾಮಹ ಅಥವಾ ಶಿಲ್ಪಿ ಎಂದು ಯಾರನ್ನು ಕರೆಯುತ್ತಾರೆ ಅಂತಂದಿದೆ. Doctor B R Ambedkar, Jawaharlal Nehru, M S Swaminathan, Sir M Visvesvaraya ಅಂತಂದಿದೆ. ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ಮಾಡಿದ ದಿನ ಅಂತಂದಿದೆ. ಹತ್ತೊಂಬತ್ತು ನೂರ ಐವತ್ತು ಡಿಸೆಂಬರ್, ಹತ್ತೊಂಬತ್ತು ನೂರ ನಲವತ್ತೆಂಟು ಮಾರ್ಚ್, ಹತ್ತೊಂಬತ್ತು ನೂರ ನಲವತ್ತೆಂಟು ಡಿಸೆಂಬರ್ ಹತ್ತು, ಹತ್ತೊಂಬತ್ತು ನೂರ ನಲವತ್ತೈದು ಡಿಸೆಂಬರ್ ಹತ್ತು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ರೈಟ್ ಆನ್ಸರ್, ಹತ್ತೊಂಬತ್ತು ನೂರ ನಲವತ್ತೆಂಟು ಡಿಸೆಂಬರ್ ಹತ್ತು. ಮೂರನೇ ಪ್ರಶ್ನೆ, ತೃತೀಯ ಜಗತ್ತು ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದವರು ಯಾರು ಅಂತಂದಿದೆ. Franklin D Roosevelt, Jawaharlal Nehru, Joseph Stalin, Alfred Sauvy ಅಂತಂದಿದೆ. ಸರಿಯಾದ ಉತ್ತರ ಅಲ್ಫ್ರೆಡ್ ಸಾವಿ. ತುಂಬ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ ನೋಡಿ, ಇವು ಮುಂಬರ್ತಕ್ಕಂಥ ಒಂದು ಟಿ ಇ ಟಿಯಲ್ಲಿ ಪ್ರಶ್ನೆಗಳು ಆಗ್ತಾ ಇರ್ತವು. ತೃತೀಯ ಜಗತ್ತು ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಅಲ್ಫ್ರೆಡ್ ಸಾವಿಯವರು. ಎಸ್, ಮುಂದಿನ ಪ್ರಶ್ನೆ, ಅಮೆರಿಕ ಮತ್ತು ರಷ್ಯಾ ನೇತೃತ್ವದ ಬಣಗಳಿಗೆ ಸೇರದೆ ಭಾರತ ತಟಸ್ಥವಾಗಿ ಉಳಿದ ನೀತಿಯನ್ನು ಹೀಗೆನ್ನುವರು ಅಂತಂದಿದೆ. ವಿದೇಶಾಂಗ ನೀತಿ, ನಿಶಸ್ತ್ರೀಕರಣ ನೀತಿ, ಅಲಿಪ್ತ ನೀತಿ, ವರ್ಣಭೇದ ನೀತಿ ಅಂತಂದಿದೆ. ಸರಿಯಾದ ಉತ್ತರ ಅಲಿಪ್ತ ನೀತಿ. ಮುಂದಿನ ಪ್ರಶ್ನೆ, ಅಲಿಪ್ತ ನೀತಿಯನ್ನು ತನ್ನ ವಿದೇಶಾಂಗ ನೀತಿಯ ಮೂಲ ತತ್ವವನ್ನಾಗಿ ಮಾಡಿಕೊಂಡ ದೇಶ ಅಂತಂದಿದೆ. ಅಮೆರಿಕ, ರಷ್ಯಾ, ಚೀನಾ, ಭಾರತ ಅಂತಂದಿದೆ. ಸರಿಯಾದ ಉತ್ತರ ನಮ್ಮ ಭಾರತ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನ ಯಾವಾಗ ಆಚರಿಸಲಾಗುತ್ತೆ ಅಂತ ಕೇಳಿದ್ದಾರೆ. ಡಿಸೆಂಬರ್ ಹತ್ತು, ಮಾರ್ಚ್ ಹದಿನೈದು, ಜೂನ್ ಆರು, ಜುಲೈ ಹನ್ನೊಂದು ಅಂತಂದಿದೆ. ಸರಿಯಾದ ಉತ್ತರ ಡಿಸೆಂಬರ್ ಹತ್ತು. ಮುಂದಿನ ಪ್ರಶ್ನೆ, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಸಾರಿ ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರಾನ್ಸ್ ಮಹಾಕ್ರಾಂತಿಯ ಉದ್ದೇಶ ಅಂತಂದು ಕೇಳಿದ್ದಾರೆ. ವಿಶ್ವಸಂಸ್ಥೆಯ ಸ್ಥಾಪನೆ, ಮಾನವ ಹಕ್ಕುಗಳ ಸಂರಕ್ಷಣೆ, ವಿದೇಶಿ ಆಕ್ರಮಣ ತಡೆಯುವುದು, ರಾಷ್ಟ್ರಸಂಘದ ಸ್ಥಾಪನೆ ಅಂತಂದಿದೆ. ಸರಿಯಾದ ಉತ್ತರ ಮಾನವ ಹಕ್ಕುಗಳ ಸಂರಕ್ಷಣೆ. ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ಭಾರತ ನಿಶಸ್ತ್ರೀಕರಣವನ್ನು ಉತ್ತೇಜಿಸುತ್ತದೆ ಏಕೆಂದರೆ ಭಾರತ ಪರಮಾಣು ಶಸ್ತ್ರಗಳನ್ನು ಹೊಂದಿದೆ, ಭಾರತ ಅತಿದೊಡ್ಡ ಮಿಲಿಟರಿಯನ್ನು ಹೊಂದಿದೆ, ಭಾರತ ಶಾಂತಿಪ್ರಿಯ ರಾಷ್ಟ್ರ, ಭಾರತ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ ಶಾಂತಿಪ್ರಿಯ ರಾಷ್ಟ್ರ. ಒಂಬತ್ತನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಭಾರತದೊಂದಿಗೆ ಪಂಚಶೀಲ ತತ್ವಗಳಿಗೆ ಅಥವಾ ಒಪ್ಪಂದಕ್ಕೆ ಸಹಿ ಹಾಕಿದ ರಾಷ್ಟ್ರ ಯಾವುದು ಅಂತಂದಿದೆ. ಚೀನಾ, ಇಂಡೋನೇಷ್ಯಾ, ಪಾಕಿಸ್ತಾನ್, ಶ್ರೀಲಂಕಾ ಅಂತಂದಿದೆ. ಸರಿಯಾದ ಉತ್ತರ ಚೀನಾ. ಎಸ್, ಇನ್ನು ಒಂದು ಅಂಕದ ಪ್ರಶ್ನೋತ್ತರಗಳದಾವು, ಜೊತೆಗೆ ಉತ್ತರಗಳನ್ನು ಕೂಡ ಎಲ್ ಬಿ ಎ ಅಂದರೆ ಇಲಾಖೆನೇ ಸೂಚಿಸಿರುತ್ತೆ. ಸೊ ಆ ಉತ್ತರಗಳನ್ನು ಕೂಡ ನಾನಿಲ್ಲಿ ತೋರಿಸ್ತಾ ಹೋಗ್ತೀನಿ. ಎಸ್, ಫಸ್ಟ್ ಕ್ವಶನ್, ವಿದೇಶಾಂಗ ನೀತಿಯನ್ನು ಅರ್ಥೈಸಿ ಅಂತಂದಿದೆ. ಬನ್ನಿ ಉತ್ತರವನ್ನು ನೋಡ್ತಾ ಹೋಗೋಣ. ಹತ್ತನೇ ಪ್ರಶ್ನೆಗೆ ಉತ್ತರ, ವಿದೇಶಾಂಗ ನೀತಿ ಅಂದರೆ ಏನು ಅಂತ ನೋಡಿದಾಗ, ಒಂದು ರಾಷ್ಟ್ರವು ಅನ್ಯ ರಾಷ್ಟ್ರಗಳೊಂದಿಗೆ ವ್ಯವಹರಿಸುವಾಗ ಅನುಸರಿಸುವ ನೀತಿಯನ್ನು ವಿದೇಶಾಂಗ ನೀತಿ ಅಂತಾರೆ. ಎಸ್, ಇನ್ನೊಂದು ಸರಿ ಹೇಳ್ತೀನಿ, ಒಂದು ರಾಷ್ಟ್ರವು ಅನ್ಯ ರಾಷ್ಟ್ರಗಳೊಂದಿಗೆ ವ್ಯವಸ ವ್ಯವಹರಿಸುವಾಗ ಅನುಸರಿಸುವ ನೀತಿಯನ್ನು ವಿದೇಶಾಂಗ ನೀತಿ ಅಂತಾರೆ ಅಂತಂದು ಹೇಳಬಹುದು. ಎಸ್, ನೆಕ್ಸ್ಟ್ ಕ್ವಶನ್, ಹನ್ನೊಂದನೇ ಪ್ರಶ್ನೆ, ನಿಶಸ್ತ್ರೀಕರಣ ಅಂದರೆ ಏನು ಅಂತಂದಿದೆ. ಹನ್ನೊಂದನೇ ಪ್ರಶ್ನೆ, ನಿಶಸ್ತ್ರೀಕರಣ ಎಂದರೆ ಏನು ಅಂತಂದಿದೆ. ಎಸ್, ಬನ್ನಿ ನೋಡ್ತಾ ಹೋಗೋಣ. ನಿಶಸ್ತ್ರೀಕರಣ ಅಂತಂದರೆ ನಿರ್ದಿಷ್ಟ ಅಥವಾ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಕಡಿತಗೊಳಿಸುವ ಅಥವಾ ಸಂಪೂರ್ಣ ತ್ಯಜಿಸುವ ಒಂದು ನೇರ ಪ್ರಕ್ರಿಯೆಯನ್ನು ನಿಶಸ್ತ್ರೀಕರಣ ಅಂತ ಹೇಳ್ತಾರೆ. ಎಸ್, ನೆಕ್ಸ್ಟ್ ಕ್ವಶನ್, ಮಾನವ ಹಕ್ಕುಗಳು ಎಂದರೇನು ಅಂತಂದಿದೆ. ಹನ್ನೆರಡನೇ ಪ್ರಶ್ನೆ, ಮಾನವ ಹಕ್ಕುಗಳು ಎಂದರೇನು ಅಂತಂದಿದೆ. ಎಸ್, ಮಾನವ ಹಕ್ಕುಗಳು ಎಂದರೇನು ಅಂತಂದಿದೆ. ಬನ್ನಿ ಹಂಗಾದ್ರೆ ನೋಡ್ತಾ ಹೋಗೋಣ. ಹನ್ನೆರಡನೇ ಪ್ರಶ್ನೆ, ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಪೂರಕವಾದ ಮಾನವೀಯ ನ್ಯಾಯಯುತ ಸಾಮಾಜಿಕ ಸ್ಥಿತಿಗಳೇ ಮಾನವ ಹಕ್ಕುಗಳಾಗಿವೆ ಅಂತ ಹೇಳಬಹುದು. ಎಸ್, ಹದಿಮೂರನೇ ಪ್ರಶ್ನೆ, ಭಯೋತ್ಪಾದಕತೆ ಎಂದರೇನು ಅಂತಂದಿದೆ. ಹದಿಮೂರನೇ ಪ್ರಶ್ನೆ, ಭಯೋತ್ಪಾದಕತೆ ಎಂದರೇನು ಅಂತಂದಿದೆ. ಎಸ್, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ ಭಯೋತ್ಪಾದಕತೆ ಅಂದರೆ ಏನು ಅಂತಂದು. ಉಗ್ರಗಾಮಿ ಸಂಘಟನೆಗಳ ಉದ್ದೇಶ ಪೂರೈಕೆಗಾಗಿ ಹಾಗೂ ಭಯದ ವಾತಾವರಣ ಸೃಷ್ಟಿಸುವ ಉದ್ದೇಶ ಹೊಂದಿದ ರಾಜಕೀಯ ತಂತ್ರಗಾರಿಕೆಯನ್ನು ಭಯೋತ್ಪಾದನೆ ಅಂತ ಹೇಳ್ತಾರೆ. ಎಸ್, ಹದಿನಾಲ್ಕನೇ ಪ್ರಶ್ನೆ, ವಿದೇಶ ಭಾರತದ ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಸಾಮಾನ್ಯ ನಿರ್ಧಾರಕಗಳನ್ನು ಅಂಶಗಳನ್ನು ಪಟ್ಟಿ ಮಾಡಿ ಅಂತಂದಿದೆ. ಭಾರತದ ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಸಾಮಾನ್ಯ ನಿರ್ಧಾರಕ ಅಂಶಗಳನ್ನು ಪಟ್ಟಿ ಮಾಡಿ ಅಂತಂದಿದೆ. ಎಸ್, ಹಂಗಾದ್ರೆ ಬನ್ನಿ ಉತ್ತರವನ್ನು ಕೂಡ ಗಮನಿಸ್ಕೊಳ್ಳೋಣ. ಇಲ್ಲಿ ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಪ್ರಮುಖ ನಿರ್ಧಾರಾಂಶಗಳು ಅಂತ ನೋಡಿದಾಗ, ಎಸ್, ರಾಷ್ಟ್ರದ ಏಕತೆ ಮತ್ತು ಸಾರ್ವಭೌಮತೆ, ಪರಸ್ಪರ ಅವಲಂಬನೆ, ರಾಷ್ಟ್ರೀಯ ಹಿತಾಸಕ್ತಿಯ ರಕ್ಷಣೆ ಮತ್ತು ಅಭಿವೃದ್ಧಿ, ಪ್ರಚೋದನಾತ್ಮಕ ಅಂಶಗಳು, ಇವು ರಾಷ್ಟ್ರೀಯತೆಯನ್ನು ನಿರ್ಧರಿಸುವಂತಹ ಪ್ರಮುಖ ಅಂಶಗಳು ಅಂತಂದೇ ಹೇಳಬಹುದು. ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಪ್ರಮುಖ ಅಂಶಗಳಾಗಿವು. ಎಸ್, ನೆಕ್ಸ್ಟ್ ಕ್ವಶನ್, ಹದಿನೈದನೇ ಪ್ರಶ್ನೆ, ಭಾರತದ ವಿದೇಶಾಂಗ ನೀತಿಯ ವಿಕಾಸದ ಹಂತಗಳನ್ನು ಬರೆಯಿರಿ. ಇಂಪಾರ್ಟೆಂಟ್ ಕ್ವಶನ್, ಭಾರತ ವಿದೇಶಾಂಗ ನೀತಿಯ ವಿಕಾಸದ ಹಂತಗಳು. ಭಾರತ ವಿದೇಶಾಂಗ ನೀತಿಯ ವಿಕಾಸದ ಹಂತಗಳು ಅಂತಂದಾಗ, ಎಸ್, ಭಾರತ ವಿದೇಶಾಂಗ ನೀತಿಯ ವಿಕಾಸದ ಹಂತಗಳು. ಫಸ್ಟ್ ಒನ್, ಜವಾಹರ್ಲಾಲ್ ನೆಹರೂರವರ ಆದರ್ಶವಾದದ ಹಂತ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಹತ್ತೊಂಬತ್ತು ನೂರ ಐವತ್ತೊಂಬತ್ತು, ಆಯಕಟ್ಟಿನ ವಾಸ್ತವವಾದದ ಹಂತ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ತೊಂದು, ಆರ್ಥಿಕ ಪ್ರಾಯೋಗಿಕ ಹಂತ ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಪ್ರಸ್ತುತದವರೆಗೆ ಅಂತಂದು ಹೇಳಬಹುದು. ಇವು ವಿದೇಶಾಂಗ ನೀತಿಯ ವಿಕಾಸದ ಪ್ರಮುಖ ಹಂತಗಳಾಗಿವೆ. ಎಸ್, ಮುಂದಿನ ಪ್ರಶ್ನೆ ಹದಿನಾರನೇ ಪ್ರಶ್ನೆ, ಜಾಗತಿಕವಾಗಿ ಮಾನವ ಹಕ್ಕುಗಳ ರಕ್ಷಣೆಗಾಗಿ ಅನೇಕ ಹೋರಾಟಗಳು ನಡೆದಿವೆ, ಸಮರ್ಥಿಸಿ. ಹದಿನಾರನೇ ಪ್ರಶ್ನೆ ರೀ, ಮಾನವ ಹಕ್ಕುಗಳ ಹೋರಾಟಕ್ಕಾಗಿ ನಡೆದಂತಹ ಪ್ರಮುಖ ಅಂಶಗಳು ಅಂತಂದೇ ಹೇಳಬಹುದು. ಎಸ್, ಫಸ್ಟ್ ಒನ್ ಬರ್ತಕ್ಕಂಥದ್ದು ಹತ್ತೊಂಬತ್ತು ನೂರ ಎಪ್ಪತ್ತಾರರ ಅಮೆರಿಕ ಸ್ವಾತಂತ್ರ್ಯ, ಹತ್ತೊಂಬ ಹದಿನೇಳುನೂರ ಹದಿನೇಳುನೂರ ಎಪ್ಪತ್ತಾರರ ಅಮೆರಿಕ ಸ್ವಾತಂತ್ರ್ಯ, ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರಾನ್ಸಿನ ಮಹಾಕ್ರಾಂತಿ, ಹತ್ತೊಂಬತ್ತು ನೂರ ಹದಿನೇಳರ ರಷ್ಯಾ ಕ್ರಾಂತಿ, ಇಪ್ಪತ್ತನೇ ಶತಮಾನದ ಭಾರತ ಹಾಗೂ ಇನ್ನಿತರ ರಾಷ್ಟ್ರಗಳ ಸ್ವಾತಂತ್ರ್ಯ ಹೋರಾಟಗಳು, ಇವೆಲ್ಲವೂ ಕೂಡ ಮಾನವ ಹಕ್ಕುಗಳ ರಕ್ಷಣೆಗಾಗಿ ನಡೆದಂತಹ ನಿರಂತರ ಹೋರಾಟಗಳಾಗಿವೆ ಅಂತಂದಿಲ್ಲಿ ಹೇಳಬಹುದು. ಓಕೆ, ಹದಿನೆಂಟನೇ ಪ್ರಶ್ನೆ, ಸಾರಿ ಹದಿನೇಳನೇ ಪ್ರಶ್ನೆ, ನಿಶಸ್ತ್ರೀಕರಣ ಸಾಧನೆಗಾಗಿ ಹದಿನೇಳನೇ ಪ್ರಶ್ನೆ ನಿಶಸ್ತ್ರೀಕರಣ ಸಾಧನೆಗಾಗಿ ಏರ್ಪಟ್ಟಿರುವ ಜಾಗತಿಕ ಒಪ್ಪಂದಗಳು ಯಾವುವು? ಹದಿನೇಳನೇ ಪ್ರಶ್ನೆ, ನಿಶಸ್ತ್ರೀಕರಣ ಸಾಧನೆಗಾಗಿ ಎಸ್ ನಿಶಸ್ತ್ರೀಕರಣ ಸಾಧನೆಗಾಗಿ ಏರ್ಪಟ್ಟಿರತಕ್ಕಂತಹ ಜಾಗತೀಕರಣ ಪ್ರ ಅಂಶಗಳು ಅಂತಂದು ಹೇಳಬಹುದು. ನಿರ್ಣಯಾತ್ಮಕ ಶಸ್ತ್ರ ನಿಯಂತ್ರಣ ಒಪ್ಪಂದ, ಪರಮಾಣು ಪ್ರಸರಣ ನಿಷೇಧ ಒಪ್ಪಂದ, ಸಮಗ್ರ ಪರೀಕ್ಷಾ ನಿಷೇಧ ಒಪ್ಪಂದ, ಫಲಿಕೆ ನಿಷೇಧ ಒಪ್ಪಂದ, ಜೈವಿಕ ಶಸ್ತ್ರಾಸ್ತ್ರಗಳ ಸಮಾವೇಶ, ಇವೆಲ್ಲವೂ ಕೂಡ ನಿಶಸ್ತ್ರೀಕರಣ ನಿಷೇಧಕ್ಕೆ ಇರ್ತಕ್ಕಂತಹ ಪ್ರಮುಖ ಒಪ್ಪಂದಗಳು ಅಂತಂದು ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ, ನಿಶಸ್ತ್ರೀಕರಣ ಸಾಧನೆಗಾಗಿ ಏರ್ಪಟ್ಟಿರ್ತಕ್ಕಂತಹ ಪ್ರಮುಖ ಜಾಗತಿಕ ಒಪ್ಪಂದಗಳವು. ಎಸ್, ನೆಕ್ಸ್ಟ್ ಕ್ವಶನ್, ದ್ವಿತೀಯ ಮಹಾಯುದ್ಧದ ಬಳಿಕ ಎದುರಾದ ಪ್ರಮುಖ ಸಮಸ್ಯೆಗಳು ಯಾವುವು? ಹದಿನೆಂಟನೇ ಪ್ರಶ್ನೆ, ದ್ವಿತೀಯ ಮಹಾಯುದ್ಧದ ಬಳಿಕ ಎದುರಾದ ಪ್ರಮುಖ ಸಮಸ್ಯೆಗಳು ಅಂತಂದೇ ಹೇಳಬಹುದು. ಮಾನವ ಹಕ್ಕುಗಳ ನಿರಾಕರಣೆ, ಶಸ್ತ್ರಾಸ್ತ್ರಗಳ ಪೈಪೋಟಿ, ಆರ್ಥಿಕ ಅಸಮಾನತೆ, ವರ್ಣಭೇದ ನೀತಿ, ಭಯೋತ್ಪಾದಕತೆ, ಇವು ದ್ವಿತೀಯ ಮಹಾಯುದ್ಧದ ನಂತರ ಎದುರಾದಂತಹ ಪ್ರಮುಖ ಸಮಸ್ಯೆಗಳಾಗಿವೆ. ಎಸ್, ನೆಕ್ಸ್ಟ್ ಕ್ವಶನ್, ವಸಾಹತುಶಾಹಿ ಆಳ್ವಿಕೆಗೆ ಒಳಪಟ್ಟ ಅಥವಾ ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳ ಪ್ರಮುಖ ಲಕ್ಷಣಗಳು ಏನು? ಓಕೆ, ವಸಾಹತುಶಾಹಿ ಆಳ್ವಿಕೆಗೆ ಒಳಪಟ್ಟ ಅಥವಾ ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳ ಪ್ರಮುಖ ಲಕ್ಷಣಗಳು ಏನು ಅಂತಂದಿದೆ ಹತ್ತೊಂಬತ್ತನೇ ಪ್ರಶ್ನೆ. ಎಸ್, ಉತ್ತರವನ್ನು ನೋಡೋಣ. ವಸಾಹತುಶಾಹಿ ಆಳ್ವಿಕೆಗೆ ಒಳಪಟ್ಟಿದ್ದು ಅಥವಾ ಅಭಿವೃದ್ಧಿ ಹೊಂದಿರತಕ್ಕಂಥದ್ದು ಅಥವಾ ಅಭಿವೃದ್ಧಿಯಲ್ಲಿ ಹಿಂದುಳಿದಂತಹ ರಾಷ್ಟ್ರ ಯಾವ ರೀತಿ ಲಕ್ಷಣಗಳನ್ನು ಹೊಂದಿರ್ತೈತೆ ಅಂತಂದರೆ, ಬಡತನ ಮತ್ತು ನಿರುದ್ಯೋಗ ಹೆಚ್ಚಾಗಿರುತ್ತದೆ, ನೈಸರ್ಗಿಕ ಸಂಪನ್ಮೂಲಗಳ ಅಸಮರ್ಪಕ ಬಳಕೆ ಆಗ್ತಾ ಇರ್ತೈತಿ, ಶಿಕ್ಷಣ ಗುಣಮಟ್ಟ ಕಳಪೆಯಾಗಿರುತ್ತೆ, ಅನಾರೋಗ್ಯ ಮತ್ತು ಅಪೌಷ್ಟಿಕತೆ ಇರುತ್ತೆ, ತಂತ್ರಜ್ಞಾನದ ಕೊರತೆ ಇರುತ್ತೆ, ಜೊತೆಗೆ ಮೂಲಭೂತ ಸೌಕರ್ಯಗಳ ಕೊರತೆ ಕಂಡುಬರುತ್ತೆ. ಇವಿಷ್ಟು ಏನಪ್ಪ ಅಂತಂದ್ರೆ ಹಿಂದುಳಿದ ರಾಷ್ಟ್ರ ಅಥವಾ ವಸಾಹತುಶಾಹಿ ಆಳ್ವಿಕೆಗೆ ಒಳಪಟ್ಟ ರಾಷ್ಟ್ರದ ಪ್ರಮುಖ ಲಕ್ಷಣಗಳಾಗಿವೆ. ಮುಂದಿನ ಪ್ರಶ್ನೆ ಇಪ್ಪತ್ತನೇ ಪ್ರಶ್ನೆ.
ಭಯೋತ್ಪಾದನೆಯಿಂದ ಉಂಟಾಗುವ ಪರಿಣಾಮಗಳನ್ನು ವಿವರಿಸಿ. ಭಯೋತ್ಪಾದನೆಯಿಂದ ಉಂಟಾಗುವ ಪರಿಣಾಮಗಳನ್ನು ವಿವರಿಸಿ ಅಂತಂದಿದೆ ಇಪ್ಪತ್ತನೇ ಪ್ರಶ್ನೆ. ಇವು ಡಿಸ್ಕ್ರಿಪ್ಟಿವ್ ನೋಡ್ರಿ, ಬಹಳಷ್ಟು ಇಂಪಾರ್ಟೆಂಟ್ ಮುಂಬರ್ತಕ್ಕಂಥ ಜಿ ಪಿ ಎಸ್ ಟಿ ಆರ್ಗೆ ನಮಗೆ. ಭಯೋತ್ಪಾದನೆಯಿಂದ ಉಂಟಾಗುವ ಪ್ರಮುಖ ಪರಿಣಾಮಗಳನ್ನು ಗಮನಿಸಿಕೊಂಡಾಗ ವ್ಯಕ್ತಿಗಳ ಪ್ರಾಣಹಾನಿ, ಆಸ್ತಿಪಾಸ್ತಿಗಳ ನಷ್ಟ, ಆರ್ಥಿಕ ಅಭಿವೃದ್ಧಿಗೆ ತಡೆ, ಸಾಮಾಜಿಕ ಸಂಸ್ಕೃತಿಗೆ ಧಕ್ಕೆ, ಮಾನಸಿಕ ವೇದನೆ ನೀಡುತ್ತದೆ ಮತ್ತು ಕಾನೂನು ಸುವ್ಯವಸ್ಥೆಗೆ ನಿರ್ವಹಣೆಗೆ ಅಡ್ಡಿ, ಜಾಗತಿಕ ಭದ್ರತೆಗೆ ಆತಂಕ. ಇವು ಏನಪ್ಪ ಅಂತಂದ್ರೆ ಭಯೋತ್ಪಾದನೆಯಿಂದ ಆಗ್ತಕ್ಕಂತಹ ಪ್ರಮುಖ ದುಷ್ಪರಿಣಾಮಗಳು. ಮುಂದಿನ ಪ್ರಶ್ನೆ ಇಪ್ಪತ್ತೊಂದನೇ ಪ್ರಶ್ನೆ, ಆರ್ಥಿಕ ಅಸಮಾನತೆ ನಿವಾರಣೆಗೆ ಕೈಗೊಂಡ ಕ್ರಮಗಳನ್ನು ಚರ್ಚಿಸಿ. ಆರ್ಥಿಕ ಅಸಮಾನತೆಗೆ ಅಸಮಾನತೆ ನಿವಾರಣೆಗೆ ಕೈ ಭಾರತವು ಕೈಗೊಂಡ ಪ್ರಮುಖ ಅಂಶಗಳು ಅಂತ ನೋಡಿದಾಗ ಇಪ್ಪತ್ತೊಂದನೇ ಪ್ರಶ್ನೆ. ಎಸ್, ಆರ್ಥಿಕ ಅಸಮಾನತೆಯನ್ನು ಹೋಗಲಾಡಿಸ್ಬೇಕಂತಂದು ಭಾರತ ಹಲವಾರು ಕ್ರಮಗಳನ್ನು ಕೈಗೊಂಡಿತು. ಅದರಲ್ಲಿ ಪ್ರಮುಖವಾಗಿ ಅಲಿಪ್ತ ನೀತಿಯನ್ನು ಮುಂದುವರಿಸಿದೆ. ಬಡ ರಾಷ್ಟ್ರಗಳಿಗೆ ಯಾವುದೇ ಷರತ್ತುಗಳಿಲ್ಲದೆ ಆರ್ಥಿಕ ನೆರವು ನೀಡಬೇಕೆಂದು ಭಾರತ ಪ್ರತಿಪಾದಿಸಿತು. ಹಲವು ಬರ ಬಡ ರಾಷ್ಟ್ರಗಳಿಗೆ ನೆರವು ನೀಡುತ್ತಾ ಬಂದಿದೆ. ಹಿಂದುಳಿದ ರಾಷ್ಟ್ರಗಳ ಆತ್ಮಗೌರವ ಎತ್ತಿ ಹಿಡಿಯಲು ಸಹಕರಿಸಿದೆ. ಶ್ರೀಮಂತ ರಾಷ್ಟ್ರಗಳ ಬಂಡವಾಳವು ಬಡ ರಾಷ್ಟ್ರಗಳಿಗೆ ಹರಿದು ಹೋಗುವಂತೆ ಹರಿದು ಬರುವಂತೆ ಯತ್ನಿಸಿದೆ ಅಂತಂದು ಹೇಳಬಹುದು. ಇವು ಆರ್ಥಿಕ ಅಸಮಾನತೆ ನಿವಾರಣೆಗೆ ಭಾರತ ಕೈಗೊಂಡಂಥ ಪ್ರಮುಖ ಅಂಶಗಳಾಗಿವು. ಮುಂದಿನ ಪ್ರಶ್ನೆ, ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳು ಯಾವುವು? ಭಾರತ ವಿದೇಶಾಂಗ ನೀತಿಯ ಮೂಲ ತತ್ವಗಳು ಯಾವುವು ಅಂತಂದಿದೆ. ಎಸ್, ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳು ಅಂತ ನೋಡಿದಾಗ ವಸಾಹತುಶಾಹಿತ್ವಕ್ಕೆ ವಿರೋಧ, ಸಾಮ್ರಾಜ್ಯಶಾಹಿತ್ವಕ್ಕೆ ವಿರೋಧ, ವರ್ಣಭೇದ ನೀತಿಗೆ ವಿರೋಧ, ಅಲಿಪ್ತ ನೀತಿ, ಆಫ್ರಿಕಾ ಮತ್ತು ಏಷ್ಯಾದ ಪ್ರಗತಿಗೆ ಪ್ರಥಮ ಆದ್ಯತೆ, ನಿಶಸ್ತ್ರೀಕರಣಕ್ಕೆ ಬೆಂಬಲ, ವಿಶ್ವಸಂಸ್ಥೆ ಮತ್ತು ವಿಶ್ವಶಾಂತಿಗೆ ಬೆಂಬಲ. ಇವು ಭಾರತ ವಿದೇಶಾಂಗ ನೀತಿಯ ಪ್ರಮುಖ ಅಂಶಗಳಾಗಿವೆ. ಎಸ್, ಮುಂದಿನ ಪ್ರಶ್ನೆ. ಎಸ್, ಮಾನವ ಹಕ್ಕುಗಳ ಸಂರಕ್ಷಣೆಗಾಗಿ ಭಾರತ ಕೈಗೊಂಡಿರುವ ಕ್ರಮಗಳನ್ನು ತಿಳಿಸಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಮಾನವ ಹಕ್ಕುಗಳ ಸಂರಕ್ಷಣೆಗಾಗಿ ಭಾರತ ಕೈಗೊಂಡಿರತಕ್ಕಂಥ ಪ್ರಮುಖ ಅಂಶಗಳು ಅಥವಾ ಪ್ರಮುಖ ಕ್ರಮಗಳು. ಇಪ್ಪತ್ತ್ಮೂರನೇ ಪ್ರಶ್ನೆ. ಎಸ್, ಮಾನವ ಹಕ್ಕುಗಳ ಕಾಪಾಡುವಲ್ಲಿ ಭಾರತ ಕೈಗೊಂಡಿರ್ತಕ್ಕಂಥ ಪ್ರಮುಖ ಕ್ರಮಗಳಂತ ನೋಡಿದಾಗ ಸಾರ್ವತ್ರಿಕ ಮಾನವ ಹಕ್ಕುಗಳ ನಿರಂತರ ಪ್ರತಿಪಾದನೆ, ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ನಮೂದಿಸಿದೆ, ವಿಶ್ವಸಂಸ್ಥೆ ಹಾಗೂ ಇನ್ನಿತರ ಜಾಗತಿಕ ವೇದಿಕೆಗಳ ಮೂಲಕ ಹಕ್ಕುಗಳ ರಕ್ಷಣೆಗೆ ಪ್ರಯತ್ನ, ಜನಾಂಗ ಹತ್ಯೆ, ಎಲ್ಲ ವಿಧದ ಶೋಷಣೆ ಹಾಗೂ ದಬ್ಬಾಳಿಕೆಗೆ ವಿರೋಧ, ರಾಷ್ಟ್ರೀಯ ಮತ್ತು ರಾಜ್ಯ ಮಾನವ ಹಕ್ಕುಗಳ ಆಯೋಗಗಳ ಸ್ಥಾಪನೆ, ಜಾಗತಿಕ ವೇದಿಕೆಗಳ ಮೂಲಕ ಮಾನವ ಹಕ್ಕುಗಳ ರಕ್ಷಣೆಗೆ ಪ್ರಯತ್ನ. ಇವಿಷ್ಟು ಏನಪ್ಪ ಅಂತಂದ್ರೆ ಮಾನವ ಹಕ್ಕುಗಳ ರಕ್ಷಣೆಗಾಗಿ ಭಾರತವು ಕೈಗೊಂಡಂತಹ ಪ್ರಮುಖ ಕ್ರಮಗಳಾಗಿವೆ. ಎಸ್, ಇಪ್ಪತ್ನಾಲ್ಕನೇ ಪ್ರಶ್ನೆ. ಮುಂದಿನ ಪ್ರಶ್ನೆ, ಶಸ್ತ್ರಾಸ್ತ್ರ ಪೈಪೋಟಿಯು ಜಗತ್ತಿನ ನಾಶಕ್ಕೆ ನಾಂದಿ. ಈ ಹಿನ್ನೆಲೆಯಲ್ಲಿ ಶಸ್ತ್ರಾಸ್ತ್ರಗಳ ಪೈಪೋಟಿಯಿಂದಾಗುವ ದುಷ್ಪರಿಣಾಮಗಳು ಯಾವುವು? ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ರೀ. ಶಸ್ತ್ರಾಸ್ತ್ರ ಪೈಪೋಟಿಯಿಂದಾಗಿ ಆಗ್ತಕ್ಕಂಥ ಪ್ರಮುಖ ಪರಿಣಾಮಗಳು ಅಂತ ನೋಡಿದಾಗ, ವಿಶ್ವದಾದ್ಯಂತ ಭಯ ಹುಟ್ಟಿಸುತ್ತೆ, ಅಸ್ಥಿರತೆ ಸೃಷ್ಟಿಯಾಗತ್ತೆ ರೀ, ಯುದ್ಧದ ಸಂಭವನೀಯತೆ ಹೆಚ್ಚಾಗತ್ತೆ, ವಿಶ್ವಶಾಂತಿ ಸ್ಥಾಪನೆಗೆ ಅಡ್ಡಿಯಾಗತ್ತೆ, ಆರ್ಥಿಕವಾಗಿ ನಷ್ಟ, ಆರ್ಥಿಕ ಅಸ್ಥಿರತೆಗೆ ದಾರಿ ಮಾಡಿಕೊಟ್ಟಂಗಾಗತ್ತೆ ಅಂತ ಹೇಳ್ಬಹುದು. Yes, last question of the this lesson. ಕೊನೆಯ ಪ್ರಶ್ನೆ, ಭಯೋತ್ಪಾದನೆಯ ಸವಾಲನ್ನು ಎದುರಿಸಲು ಭಾರತವು ಕೈಗೊಂಡ ಕ್ರಮಗಳು ಯಾವುವು? ಭಯೋತ್ಪಾದನೆಯನ್ನು ಎದುರಿಸಲಿಕ್ಕೆ ಭಾರತ ಕೈಗೊಂಡ ಪ್ರಮುಖ ಕ್ರಮಗಳು ಅಂತ ನೋಡಿದಾಗ, ರಾಷ್ಟ್ರೀಯ ತನಿಖಾ ದಳ ಎನ್ ಐ ಎ ಸ್ಥಾಪನೆ, ವಿಶೇಷ ಪರಿಣಿತಿ ಪಡೆಗಳ ದಳ ರಚನೆ, ರಾಜ್ಯ ಸರ್ಕಾರಗಳಿಂದ ಭಯೋತ್ಪಾದಕ ನಿಗ್ರಹ ಪಡೆಗಳ ಎ ಟಿ ಎಸ್ ರಚನೆ, intelligence intelligence bureau I B ಸ್ಥಾಪನೆ, ಸಂಶೋಧನೆ ಹಾಗೂ ವಿಶ್ಲೇಷಣಾ ಘಟಕದ ಸ್ಥಾಪನೆ ಆರ್ ಎ ಡಬ್ಲ್ಯೂ, ಹಣಕಾಸು ಗುಪ್ತಚರ ಘಟಕದ ಸ್ಥಾಪನೆ, ಗುಪ್ತಚರ ವ್ಯವಸ್ಥೆಯ ಬಲವರ್ಧನೆ. ಇವು ಭಯೋತ್ಪಾದನೆಯನ್ನು ತಡಿಲಿಕ್ಕೆ ಭಾರತ ಸರ್ಕಾರ ಕೈಗೊಂಡಂಥ ಪ್ರಮುಖ ಕಾರ್ಯಕ್ರಮಗಳು ಅಥವಾ ಪ್ರಮುಖ ಕ್ರಮಗಳಾಗಿವೆ ಅಂತ ಹೇಳಬಹುದು. ಇದಾಗಿತ್ತು ಇವತ್ತಿನ ಒಂದು ಲೆಸನ್ ಟೆಂತ್ ಸ್ಟ್ಯಾಂಡರ್ಡ್ ಜಾಗತಿಕ ವಿದೇಶ ಭಾರತದ ವಿದೇಶಾಂಗ ನೀತಿ ಮತ್ತು ಜಾಗತಿಕ ಸವಾಲುಗಳು ಪ್ರಶ್ನೆ ಮತ್ತು ಉತ್ತರಗಳು ಅಂತಂದು ಹೇಳ್ಬೋದು. ಎಲ್ ಬಿ ಎ ಇದೊಂದು ತುಂಬ ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಟಾಪಿಕ್ ಅಂತಂದೇ ಹೇಳ್ಬೋದು. ಸೊ ಎಕ್ಸಾಮ್ ಪರ್ಪಸ್ ಎಲ್ಲವನ್ನು ಕೂಡ ನೀಟಾಗಿ ನೋಟ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ, thank you all.